ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಆಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಪ್ಯಾಕೆಲ್ಲ ಆಯಿತು. ತಿಂಡಿನೂ ಕೂಡ ತಿಂದಿದ್ದಾಯಿತು. ಹುಷಾರ್.
ಓ ಕಜಯ ಕಜಯ.
ರೂಮನ್ನ ಖಾಲಿ ಮಾಡಿಕೊಂಡು ಹೊರಟಿದ್ದೀವಿ. ಆಯಿತು, ಅವರು ಒಂದ್ಸತಿ ಬಂದು ಚೆಕ್ ಮಾಡ್ತಾರೆ. ಚಿಲ್ಕ ಹಾಕ್ಬೇಕಾ?
ಹ್ಮ್.
ಬರಮ್ಮ ಇಲ್ಲಿ.
ಉಂಟ ಮೆಡಿಸನ್ ಅಪ್ಪ ತಗೊಂಡವ್ರೆ. ಹ್ಞೂ, ಹೌದಪ್ಪ, ಅದರಲ್ಲಿ ಏನಿಲ್ಲ, ಹಂಗೆಲ್ಲ ಮಾಡಬಾರ್ದು. ಹ್ಞೂ. ರೂಮ್ನ ಆಯಿತು. ಏಯ್ ಸ್ನೇಹ, ಬೃಂದ, ಬರಮ್ಮ, ಇದು ಬ್ಯಾಗೆಲ್ಲ ಎತ್ಕೊ ಬರಪ್ಪ. ಆಯಿತು, ಬಿಲ್ ಎಷ್ಟಾಗಿದೆ ಅಂತ ಒಂದು ಸತಿ ಕೇಳಿಕೊಂಡು ಹಾಗೆ ಶೃಂಗೇರಿಗೆ ಹೊರಟಿದ್ದೀನಿ. ಇಲ್ಲಿಂದ ಶೃಂಗೇರಿ ಕಡೆ ನಮ್ಮ ಪಯಣ ಈಗ. ನೋಡಬೇಕು, ಮಳೆ ಇಲ್ಲ ಇವತ್ತು, ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಆಗಿದೆ. ನೋಡೋಣ, ಮುಂದೆ ಶೃಂಗೇರಿಲಿ ಮೀಟ್ ಆಗ್ತೀನಿ ನಿಮ್ಮನ್ನು. ಇವ್ರು ಓನರ್ ಏನಾದ್ರು ಸಿಕ್ಕಿದ್ರೆ ಮಾತಾಡಿಸ್ತೀನಿ, ಇಲ್ಲ ಅಂದರೆ ಅವರೆಲ್ಲೋ ಹೋಗ್ತೀನಿ ಅಂತ ಬೆಳಗ್ಗೆನೇ ಹೇಳಿದ್ರು. ಪರವಾಗಿಲ್ಲ, ಟೈಮ್ ಸಿಕ್ಕಿದಾಗ ಅವರ ಇದನ್ನು ಹಾಕಿರ್ತೀನಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಯಾರಾದ್ರು ಇಲ್ಲಿಗೆ ಬರೋರಿದ್ದರೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಶೃಂಗೇರಿ ಕಡೆಗೆ ಹೋಗ್ತೀನಿ, ಅಲ್ಲಿ ಸಿಗ್ತೀನಿ ನಿಮಗೆ, ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್. ನಾನು ಶೃಂಗೇರಿಗೆ ಹೋಗೋವಾಗ ನೋಡ್ತಾ ಇರ್ಬೋದು ವಾಟರ್ ಫಾಲ್ಸ್ ಯಾವ ಥರ ಇದೆ ಅಂತ. ಬಾಳೆಹೊನ್ನೂರು ರೋಡಲ್ಲಿ ಇರುವಂಥದ್ದು. ಪಾಪ ಈ ಕಡೆ ಬಾ. ಏನಂದ್ರೆ ಮಳೆ ಇರೋದ್ರಿಂದ ಈ ಥರ ಸೂಪರ್ ಆಗಿರೋ ಸೀನರಿಗಳು ಸಿಗ್ತವೆ ನಮಗೆ. ತುಂಬಾ ಅದ್ಭುತವಾಗಿರುವಂತ.
ಆ ಕಡೆ ತೋರ್ಸು.
ಆ ಕಡೆ ಬೇಡ, ಆ ಕಡೆ ರೋಡು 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 ರೋಡು. ಈಗ ಬಾಳೆಹೊನ್ನೂರ್ ಮೇಲೆ ಶೃಂಗೇರಿಗೆ ಹೋಗ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಅಲ್ಲ, ಮೇಲಿಂದ ಹರ್ಕೊಂಡ್ ಬರ್ತಾ ಇದೆ.
ಬೇಡ.
ಆಯ್ತು,
ಅಲ್ಲಿ ತೋರ್ಸ್ರಿ.
ಈಗ ಬಮ್ಮ ಬೃಂದ.
ಅಲ್ಲಿ ತೋರ್ಸ್ರಿ.
ಬೇಡ, ನಡಿಯಮ್ಮ.
ಬರಲೇ ಹಂಗೊಂದು ಬರಂತಿದೆ.
ಶೃಂಗೇರಿಗೆ ಹೋಗಿ ಅಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ.
ಫಿಶ್.
ಶೃಂಗೇರಿಗೆ ಬಂದಿರೋವಂಥದ್ದು. ಶೃಂಗೇರಿ ನೋಡಿಕೊಂಡು, ಶಾರದಾಂಬೆನ ನೋಡಿಕೊಂಡು, ದರ್ಶನ ಮುಗಿಸ್ಕೊಂಡು ಬಾ ಪಪ್ಪು ಈ ಕಡೆ, ಅಮ್ಮು ಬರ್ರಿ ಈ ಕಡೆ, ಅಮ್ಮು ಈ ಕಡೆ ಬರ್ರಮ್ಮ. ನೋಡ್ತಾ ಇದ್ದೀರಾ? ಏನ್ ನೋಡ್ತಾ ಇದ್ದೀರಾ? ಶೃಂಗೇರಿ ದೇವಸ್ಥಾನ. ಒಳಗಡೆನೂ ಏನ್ ಇದ್ ಮಾಡಂಗಿಲ್ಲ. 2 ಗಂಟೆ ಕ್ಲೋಸ್ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಬಂದು ಶೃಂಗೇರಿ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೆ. ಪುಣ್ಯಕ್ಕೆ ಮಳೆ ಇಲ್ಲ ನಮಗೆ ಇವತ್ತು. ಇಲ್ಲಿಂದ ಆಚೆಗೆ ನಮಗೆ ಫೋಟೋ ತೆಗಿಬೋದು. ಇಷ್ಟು ನದಿ ಹತ್ರ ಹೋಗ್ಬಿಟ್ಟು ನಿಮಗೆ ವಿಡಿಯೋನ ಮಾಡ್ತೀನಿ. ಇನ್ನು ನದಿ ಹತ್ರ ಹೋಗ್ಬಿಟ್ಟು ಮೀನಿಗೆ ಊಟ ಕೊಡಬೇಕಲ್ವ, ಪುರಿ ಕೊಡಬೇಕು ಅದಕ್ಕೆ. ಅಲ್ಲಿ ವಿಡಿಯೋ ಮಾಡ್ತೀನಿ. ನಾನು ದರ್ಶನ ಮಾಡ್ಕೊಂಬರ್ತೀನಿ ಒಳಗಡೆ ಹೋಗಿ. ಯಾಕಂದರೆ ನಿಮಗೆಲ್ಲ ಪಾಪ ಮಾಡ್ಸೋದಕ್ಕಾಗಲ್ಲ, ಗೊತ್ತಿರಬೇಕು ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ.
ಫೋನ್ ಎಂಟ್ರಿ ಇಲ್ಲ.
ಫೋನ್ ಎಂಟ್ರಿ ಇಲ್ಲ. ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಾನು ಬಂದಿರೋದು ಇವಾಗ ನದಿ ಹತ್ರ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಫಿಶ್ಶಿಗೆ ಊಟ ಕೊಡೋಣ ಅಂತ ಬಂದಿರೋದು. ಬಟ್ ಇಲ್ಲಿ ಫಿಶ್ಗಳು ಕಾಣ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ನದಿ ನೀರು ಇರೋದ್ರಿಂದ. ಏಯ್ ಬೇಡಪ್ಪ, ಸುಳಿಗಳು ಜಾಸ್ತಿ ಐತಿ ಇಲ್ಲಿ. ಇಲ್ಲಿ ಸುಳಿ ಜಾಸ್ತಿ, ಡೀಪ್ ಜಾಸ್ತಿ ಇರುತ್ತೆ ಇಲ್ಲಿ. ಆ ನೀರು ನೋಡ್ತಾ ಇರ್ಬೋದು ಹೆಂಗೆ ಸುರುಳಿ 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 ಬರ್ತಾ ಇರುತ್ತೆ ಇಲ್ಲಿ. ಮೂರ್ ಕಡೆಯಿಂದ ಸೇರೋ ಥರ ಕಾಣ್ತಾ ಇರುತ್ತೆ. ಈ ಕಡೆ ಒಂದ್ ಕಡೆ ಬರ್ತಾ ಇರುತ್ತೆ, ಆ ಕಡೆ ಒಂದ್ ಕಡೆ ಬರ್ತಾ ಇರುತ್ತೆ. ಸ್ನೇಹ ಹಾಕ್ಬಾಮ್ಮ ನೀನು.
ಏನಾಗ್ತಾರೆ?
ಇಲ್ಲ, ನಿನ್ ಪಾಡಿಗೆ ನೀನು ಹಾಕು, ಮುಂದೆ ಹೋಗಾದ್ರೂ ಅವು ತಿನ್ಕೊಂತವೆ. ಇಲ್ಲೇ ಹಾಕ್ರಿ ನೀವು, ಹಾಕ್ಬಿಡು ಪೂರ್ತಿ, ಅವು ಮುಂದೆ ಹೋಗ್ತಾವಲ್ವಾ. ಮಕ್ಕಳು ಫಿಶ್ಶಿಗೆ ಮೀನು ಊಟ ಹಾಕ್ತಾ ಇದ್ದಾರೆ, ತೋರಿಸ್ತೀನಿ.
ನೋಡಿ
ಒಂದೆರಡು ಪೀಸ್ ಹಾಕ್ತೀನಿ ಪಾಪ.
ಅಮ್ಮು ಅಲ್ಲ ಕಂಬ ಬಾ.
ಹಾ. ಹ್ಞೂ.
ಯಾವ ಥರ ಆಗ್ತಾ ಇದ್ದಾರೆ ಅಂತ.
ಸಾಕು ಬಾ ಮೃದು, ಇಲ್ಲಿ ವೀರಪ್ಪ ಇಲ್ಲಿ ಏನು
ಏನೂ ಆಗಲ್ಲ, ಮುಂದೆ ಹೋಗಿ ತಿಂತಾವ ಅಷ್ಟೇನೇನೆ.
ಏಯ್ ಪಾಪ.
ಏ ಇಳಿಬಾರ್ದು,
ಇಲ್ಲ.
ಬೇಡ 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 ರೀ, ಕರ್ಕೊಳ್ರಿ ಅವನ್ನ.
ಬೇಡ ಪಾಪ.
ಅಷ್ಟೇ.
ಹೇಳಲ್ವಾ ಸುಳಿ ಐತೆ ಅಂತ.
ಪ್ರಸಾದ ಎಲ್ಲ ತಿನ್ಕೊಂಡು ಹೊರಗಡೆ ಬಂದು ಮಕ್ಕಳು ಏನಾದ್ರು ತಗೊಬೇಕು ಅಂತ ಹೇಳಿದ್ರು, ಹಂಗಾಗಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀನಿ.
ಈಗ ಕೊಡಿ.
ಯಾಕೆ ಮುಚ್ಚಿಕಂತೀಯ?
ಸಣ್ಣ
ಏನ್ ತಗೊಬೇಕು ಅಂತ ನೋಡಿ. ನನ್ನ ಮಗಳು ಏನಮ್ಮ ಅದು?
ತಿನ್ನೋದು.
ಬೆಟ್ಟದ ನೆಲ್ಲಿಕಾಯ,
ಆಮೇಲೆ ಹುಣ್ಸೆಹಣ್ಣು ಒಂದು ತಗೊಬೇಕು, ಆಮೇಲೆ ರುದ್ರಾಕ್ಷಿ ತಗೊಬೇಕು, ಆಮೇಲೆ
ರುದ್ರಾಕ್ಷಿ ಸಾಕು. ರುದ್ರಾಕ್ಷಿ ಎಷ್ಟು ಅಂತೀಯ?
ಪ್ಯೂರ್ ಪ್ಯೂರ್ ಇದು ಪ್ಯೂರ್ ಅಂತೆ. ಅವ್ರು 300 ರೂಪಾಯಿ ಅಂದ್ರು, ಇವ್ರು 10 ರೂಪಾಯಿ ಅಂದ್ರಪ್ಪ.
300 ರೂಪಾಯಿ ಅಲ್ಲ ಅಲ್ಲಿ.
300 ರೂಪಾಯಿ ಅಂದಿದ್ದವ್ರು, 250 ಅದು.
ಏಯ್ ಬೃಂದವ್ರ ಕಾಲೇಜ್ ಹತ್ರನೇ ಐತಂತೆ ಬಿಡು, ತಂದ್ಕೊಡ್ತಾಳೆ.
ಇಲ್ಲ, ಒಂದ್ ತಗೊಂಡ್ಬಿಡ್ತೀವಿ.
ಪುಣ್ಯಕ್ ಬಿಸ್ಲಿರೋದ್ರಿಂದ ಅಷ್ಟೋ ಇಷ್ಟೋ ಚೆನ್ನಾಗಿ ಓಡಾಡ್ಕೊಂಡು ಇದ್ದೀವಿ.
ಟ್ಯಾನ್.
ಟ್ಯಾನ್ಗಿನ್ನೆಲ್ಲ ಆಚೆ.
ಅದು ಹುಣ್ಸೆಹಣ್ಣು, ಸಣ್ಣ ಹುಣ್ಸೆಹಣ್ಣು ಬರುತ್ತಲ್ಲ.
ತಲೆನೋವು ಕೂಡ ಬಂದ್ಬಿಟ್ಟೈತೆ, ಘಾಟ್ ಸೆಕ್ಷನ್ ಎಲ್ಲ ಜಾಸ್ತಿ, ಅದಕ್ಕೆ ತಲೆನೋವು ಸ್ವಲ್ಪ ಬಂದಿದೆ.
ಹಾ, ಪ್ಯಾಕೆಟ್. ಅದೇ 2 ಪ್ಯಾಕೆಟ್.
ಇಲ್ಲಿ ಮುಗಿಸ್ಕೊಂಡು ಇನ್ನ ಇಲ್ಲಿಗೆ ಮುಗೀತು. ನಾನು ತಗೊಂಡಿದ್ದೀನಿ ಅಂಟುವಾಳಕಾಯಿ. ಇದು ಗೊತ್ತಾ ನಿಮಗೆ ಅಂಟುವಾಳಕಾಯಿ ಏನಕ್ಕೆ ಬಳಸ್ತಾರೆ ಅಂತ?
ಇದೊಂದು ರುದ್ರಾಕ್ಷಿ, ಇದು ತೂತ್ ಮಾಡಿ ಹಾಕೋಣ ಅಂತ.
ಇದು ಕೂದ್ಲಿಗೆ ರಾತ್ರಿ ಹೊತ್ತು ನೆನೆ ಹಾಕ್ಬಿಟ್ಟು ಇದನ್ನ ಕಿವುಚಿ ಇದರಲ್ಲಿ ತಲೆಗೆ ಹಾಕೊಳೋವಂಥದ್ದು. ಇದು ನಾವು ಸಣ್ಣ ಹುಡುಗರಲ್ಲಿ ಹಾಕೊಂತ ಇದ್ವಿ, ಬಟ್ ಇವಾಗ ಮರಗಳು ಎಲ್ಲಿದ್ದಾವೆ ಅಂತ ಹುಡ್ಕಕ್ಕಾಗಲ್ಲ. ಈ ಸೈಡ್ ಏನಾದ್ರು ಬಂದಾಗ ಇದು ಸಿಗತ್ತೆ, ತಗೊಂಡು ಹೋಗಿ. ಕೂದಲು ಚೆನ್ನಾಗಿರುತ್ತೆ. ಶಾಂಪೂ, ನ್ಯಾಚುರಲ್ ಶಾಂಪೂ ಬೇಕು ಅನ್ನೋರು ಅದನ್ನ ಬಳಸ್ಕೊಬೋದು ಆರಾಮಾಗಿ ಅಂತ ಹೇಳ್ತಾ ಇಲ್ಲಿ ಇನ್ನ ಏನೇನ್ ಸಿಗುತ್ತೆ ಅಂತ ನೋಡ್ತೀನಿ.
ಇದು ಬೇಕಮ್ಮ? ಇದು ಬೇಕಾ?
ಏನಕ್ಕಮ್ಮ ಎಣ್ಣೆಲಿ ಕರ್ದಿರ್ತಾರ ಅದು?
ಅಲ್ಸ್.
ಇದು ಎಣ್ಣೆ
ಹೌದು, ಇದು ತಗೊಂಡು ಖಾರ.
ಯಾ ಹಾಂ.
ಆಮೇಲೆ ಏನ್ ಬೇಕು?
ಆಮೇಲೆ ಏನು ಬೇಕು ನೋಡ್ಕೊ. ಕಸೂರಿ ಮೇಥಿ ಸ್ವಲ್ಪ ಕೊಡಿ. ಇದು
ಎಷ್ಟು ಬೇಕು ಮೇಡಮ್ ಅದು?
ಪ್ಯಾಕೆಟ್ ಇದೆಯಾ?
ಪ್ಯಾಕೆಟ್ ಇಲ್ಲ ಮೇಡಮ್, ಇದು ಲೂಸ್ ವೆಯ್ಟ್ ಹಾಕ್ಕೊಡ್ತೀನಿ.
ಇಲ್ಲ. ಹೌದಾ? ಒಂದು 50 ಗ್ರಾಮ್ ಕೊಡಿ ಸಾಕು.
ಅಮ್ಮ, ಇದೇನಮ್ಮ ಇದು? ಇದೇನು
ಇದೇನಿದು?
ಯಾವ್ದು ಮೇಡಮ್? ಅದು ಜಾಯಿಕಾಯಿ, ಅದು
ಇದು?
ಜಾಕಾಯಿ.
ವಿತ್ ಶೆಲ್ ಇರುತ್ತೆ ಅದು.
ಜಾಕಾಯಿ ಏನು?
ಜಾಕಾಯಿ ಅದು ಸ್ವೀಟಿಗೆಲ್ಲ ಹಾಕ್ತಾರೆ <laughs> ಜಾಕಾಯಿ. ಇದೆಲ್ಲ ಮಸಾಲೆ ಪದಾರ್ಥಗಳು ಸಿಗುವಂಥವು. ಜಾಕಾಯಿ ತಗೊಂಡು ನೀನೇನು ಮಾಡ್ತೀಯ? ಇದೊಂದು ಕೊಡಿ.
ಏನಂತ ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ಏನು ಅಂತ ಕೇಳಿ.
ಇಷ್ಟು ಪಲಾವ್ ಎಲೆ. ಈ ಪಲಾವ್ ಎಲೆ ಇಲ್ಲಿ ಸೈಡಲ್ಲೆಲ್ಲ ಬಿಟ್ಟಿರುತ್ತಲ್ವ ಕಾಡಲ್ಲಿ. ನಾನಿವಾಗ ಇಳ್ದೆ ಅಲ್ಲಿ ಕಿತ್ಕೊಳ್ಳೋಣ ಅಂತ ಸ್ಮೆಲ್ ನೋಡಿದ್ರೆ ಯಾವುದೋ ಗಬ್ ಸ್ಮೆಲ್ ಬಂತು, ಅದಕ್ಕೆ ಬಿಸಾಕ್ಬಿಟ್ಟು ಒಂದ್ಸತಿ ಬಂದಾಗ ಒಂದು ಚೀಲ ತಗೊಂಡೋಗಿದ್ದೆ ಇದ್ರಲ್ಲಿ ನಾನು.
ಯಾವ್ದೋ ಎಲ್ಲ ಕಿತ್ಕೊಂಡು.
ಈ ಸತಿ ಫ್ಲೇವರ್ ಗೊತ್ತಾಗ್ಲಿಲ್ಲ, ಯಾವುದೋ ಒಂದು ಎಲೆ ಅದೇ ಥರ ಎಲ್ಲ ಆಲ್ಮೋಸ್ಟ್ ಅದೇ ಥರನೇ ಕಾಣಿಸ್ತಾ ಇರುತ್ತೆ. ಕಿತ್ಕೊಂಡ ಸ್ಮೆಲ್ ಯಾವುದೋ ಗಬ್ ಸ್ಮೆಲ್ ಬಂತು ಅಂತ ಅಲ್ಲೇ ಬಿಸಾಕ್ಬಿಟ್ಟು ಬಂದ್ಬಿಟ್ವಿ. ಈ ಕಡೆ ಬಂದಾಗ ತಗೊಂಡೋಗಿ. ಆ ಕಡೆ ಇಲ್ಲೇ ಆಲ್ಮೋಸ್ಟ್ ಎಲ್ಲ ಇಂಥ ಮಸಾಲೆ ಐಟಮ್ಸ್ ಎಲ್ಲ ಬೆಳೆಯೋದ್ರಿಂದ ಚೆನ್ನಾಗಿರುತ್ತೆ, ಬಂದಾಗ ತಗೊಂಡೋಗಿ ಅಂತ ಹೇಳ್ತಾ ಶೃಂಗೇರಿ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಗಾಡೀಲಿ ಹೋಗ್ತಾ ಹೋಗ್ತಾ ಏನಾದ್ರು ಯಾವ್ದಾದ್ರು ಪ್ಲೇಸ್ ಸಿಕ್ಕಿದ್ರೆ ನೋಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಶೃಂಗೇರಿಲಿ ಟೇಕ್ ಕೇರ್, ಬಾಯ್.